ಕೋಲ್ಡ್ ಕಾಫಿ ಮಾಡ್ಕೊಂಡಿದ್ದಾನೆ ನೋಡಿ, ಇದು ಚೆನ್ನಾಗಿ ಅನಿಸ್ತೈತೆ ನೋಡಿರಿ. ಕೋಲ್ಡ್ ಕಾಫಿಗೆ ಐಸ್ ಹಾಕ್ಕೊಂಡು ಒಂಥರ ಅನಿಸ್ತೈತೆ ನೋಡಿ. ಅದರಲ್ಲೇ ಡೈರಿ ಮಿಲ್ಕ್ ಮಿಕ್ಸ್ ಮಾಡ್ಕೊಂಡಿದ್ದಾನೆ, ತುಂಬಾ ಚೆನ್ನಾಗಿ ಅನಿಸ್ತೈತೆ ನೋಡಿರಿ. ಮಕ್ಕಳಿಗೆಲ್ಲ ಸ್ಕೂಲ್ ಕಳಿಸಿದ್ದಾಯಿತು. ಇವಾಗೆ ಬಂದು ನೋಡಿ, ಬೆಡ್ಶೀಟ್ ಎಲ್ಲ ಹಂಗೆ ಹಂಗೆ ಬಿಟ್ಟಿದ್ವಿ, ಬಂದು ಕಳಿಸ್ಬಿಟ್ಟು ಎಲ್ಲ ಮನೆ ಕೆಲಸ ಮಾಡ್ಕೊಂಡು ಟೈಮ್ ಕಳಿಬೇಕು. ಟವೆಲ್ಲು ಹೆಣ್ಮಕ್ಳು ಕೆಲಸ ಕೇವಲ ಅನ್ನೋರಿಗೆ ಇದು.
ಇಲ್ಲಿ ನಮ್ಮ ಮಗ ಹಣ್ಣು ಕಟ್ ಮಾಡಿತಾ ಇದ್ದಾನಲ್ಲ, ಅದು ಏನು ಫ್ರೂಟ್ಸ್ ಅಂತ ಕಮೆಂಟ್ ಮಾಡಿ. ಇದು ನಮಗೆ ತಿಳಿದ ಮಟ್ಟಿಗೆ ರೋಸ್ ಫ್ರೂಟ್ಸ್ ಅಂತ ಗೊತ್ತಾಯಿತು. ಇಲ್ಲಿ ನಮ್ಮ ಮನೆ ಹತ್ರ ಬೈಕ್ ಮೇಲೆ ಒಂದು ಪಕ್ಷಿ ಕೂತಿತ್ತು, ತುಂಬಾ ಕ್ಯೂಟಾಗಿತ್ತು. ಅದು ಹಿಡ್ಕೊಂಡು ಫೋಟೋ ಇಸ್ಕೊಂಡಿದ್ವಿ.
Hi friends, good morning, welcome to my YouTube channel. ಇವತ್ತು ಬ್ರೇಕ್ಫಾಸ್ಟು ಪುದೀನ ಕೊತ್ತಂಬರಿ ರೈಸ್ ಮಾಡೋಣಂತ. ನಾವು ಚೆನ್ನಾಗಿದ್ದೀವಿ. ಇವತ್ತು ನಾಷ್ಟಕ್ಕೆ ಕೊತ್ತಂಬರಿ ಚಿತ್ರಾನ್ನ ಮಾಡೋಣ ಅಂತ ಇದ್ದೇನೆ. ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಸ್ವಲ್ಪ ಹಸಿ ತೆಂಗಿನಕಾಯಿ, ಜೀರಿಗೆ ಜೀರಿಗೆ ಹಾಕ್ಕೋತಾ ಇದ್ದೀನಿ. ಕೊತ್ತಂಬರಿ ರೈಸ್ ಮಾಡೋಣ ಅಂತ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ, ಕೊತ್ತಂಬರಿ ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮೆಣಸಿನ್ಕಾಯಿ ಇಷ್ಟು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊತೀನಿ. ರಾತ್ರಿ ಅನ್ನ ಉಳಿದಿತ್ತೆ, ಅದಕ್ಕೆ ಚಿತ್ರಾನ್ನ ಥರ ಮಾಡೋಣ ಅಂತ ಇದ್ದೀನಿ, ಕೊತ್ತಂಬರಿ ರೈಸ್. ನೋಡ್ರಿ, ಎಣ್ಣೆ ಇಟ್ಕೊಂಡು ಸಾಸಿವೆ ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಜೀರಿಗೆ ಹಾಕ್ಕೊತೀನಿ. ಕಡಲೆ ಬೀಜ ಖಾಲಿ ಆಗೈತೆ, ಹಾಗಾಗಿ ಸ್ವಲ್ಪ ಗೋಡಂಬಿ ಹಾಕ್ಕೊತಾ ಇದ್ದೀನಿ. ಅದು ಚೆನ್ನಾಗಿರುತ್ತೆ, ಎರಡೂ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಸ್ವಲ್ಪ ಗೋಡಂಬಿನ ಹಾಕ್ಕೊತಾ ಇದ್ದೀನಿ. ಇಲ್ಲಿ ಸ್ವಲ್ಪ ಬ್ರೌನ್ ಕಲರ್ ಬಂದಷ್ಟರಲ್ಲಿ ಈರುಳ್ಳಿ ಹಾಕಿ ಇವಾಗ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಒಂದು ಚಿಕ್ಕ ಚಿಕ್ಕದು ಎರಡು ಹಾಕ್ಕೊಂಡಿದ್ದೀನಿ.
ನೋಡಿರಿ, ಇವಾಗ ರುಬ್ಕೊಂಡಿದ್ದು ಪೇಸ್ಟ್ ಹಾಕ್ಕೋತಾ ಇದ್ದೀನಿ. ಈ ಥರ ರುಬ್ಕೊಂಡಿದ್ದೀನಿ ನಾನು. ಸ್ವಲ್ಪ ಅರಿಶಿನ ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಇವಾಗ ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಹುರ್ಕೊಂಡು ಉಪ್ಪು ಅರಿಶಿನ ಹಾಕು. ಅನ್ನ ಮಿಕ್ಸ್ ಮಾಡಿಕೊಂಡೆ ನಾನು ಇಲ್ಲಿ. ರಾತ್ರಿ ಅನ್ನದ್ರ ಮಾಡ್ಕೋಬೋದು, ಇಲ್ಲಾಂದರೆ ಆಫೀಸ್ಗೆ, ಸ್ಕೂಲ್ ಮಕ್ಕಳಿಗೆಲ್ಲ ಲಂಚ್ ತಿನ್ನೋಕ್ಕೆ ತಗೊಂಡು ಹೋದವರಿಗೆ ತುಂಬಾ ಟೇಸ್ಟ್ ಇರುತ್ತೆ ಇದು. ಚಂದ ಟೇಸ್ಟ್. ಒಂದು ಸ್ವಲ್ಪ ಜೀರಿಗೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಲವಂಗ, ಮೆಣಸು, ಲವಂಗ ಅಲ್ಲ ಸಾರಿ, ಲವಂಗ ಇಲ್ಲ, ಮೆಣಸು ಹಾಕ್ಕೊಂಡು ರುಬ್ಕೊಂಡಿದ್ರೆ ತುಂಬಾ ಟೇಸ್ಟ್ ಬರುತ್ತೆ. ನಿಂಬೆಹಣ್ಣು ಹನಿ ಹಿಂಡ್ಕೊಂಡ್ರೆ ಹಂಗೆ ಹಾಕ್ಕೋಬೋದು, ಇಲ್ಲಾಂದರೆ ಮಾಮೂಲಿ ಇದೇ ಥರ ಇರಲಿ ಅಂದರೆ, ಪ್ಲೇನ್ ಇರಲಿ ಅಂದರೆ ಇರ್ಬೋದು. ಆ ಥರ ಅವ್ರವ್ರ ಟೇಸ್ಟ್ ತಕ್ಕಂಗೆ. ನೋಡಿರಿ, ಕೊತ್ಮಿರಿ ಚಿತ್ರಾನ್ನ ರೆಡಿ. ಟೇಸ್ಟ್ ಮಾಡಿ.
ನೋಡ್ರಿ ಗೈಸ್, ಇಲ್ಲಿ ಶ್ರದ್ಧಾ ಏನೇನು ಬುಕ್ ಮಾಡೋ ನೋಡ್ರಿ. ನೋಡ್ರಿ, ಇದೇನೋ ಇದು ಅಂತೆ, ಇದು ಅಂತೆ, ಇದು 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 ಇವ್ರ ಜೊತೆನೆ ನೋಡಿ. ಇದು ಚೆನ್ನಾಗೈತೆ ಆಡೋಕ್ಕೆ. ನೋಡಿ, ಬ್ರಷ್ ಅಂತ ಇಲ್ಲೇನೋ ಇದೇನೇನೋ ಇಕ್ಕೋಳೆ ನೋಡಿ. ನೇಲ್ ಪಾಲಿಶು, ಕಾಜಲು ಏನೇನೋ ನೋಡ್ಬೋದು. ನೋಡಿ ಇಲ್ಲಿ ಏನೋ
ನೋಡಿ, ಎಲ್ಲ premium quality friends. Eye shadow,
ನೋಡಿ.
mascara ಎರಡು ಬಂದಿದ್ದಾವೆ, ಒಂದು ದೊಡ್ಡದು ಒಂದು ಚಿಕ್ಕದು.
ನೋಡ್ರಿ, ನನ್ನ ಚಪ್ಪಲಿ ಚೆನ್ನಾಗೈತೆ. ಯಾರ್ದು ಚೆನ್ನಾಗೈತೆ, ನಂದು ಶ್ರದ್ಧದ ಕಮೆಂಟ್ ಮಾಡಿ.
ನೋಡಿ ಎಷ್ಟು ಲಿಪ್ಸ್ಟಿಕ್ಕು.
ನೋಡಿ, ಆನ್ಲೈನಲ್ಲಿ ಬುಕ್ ಮಾಡಿದ್ದು.
ಫ್ಲಿಪ್ಕಾರ್ಟಲ್ಲಿ ಬುಕ್ ಮಾಡಿದರೆ ನೋಡ್ಬೋದು. ಇದು ಫುಲ್ಲು ಸಾಫ್ಟಾಗಿರುತ್ತೆ ನೋಡಿ. ಆಮೇಲೆ ಇಲ್ಲಿ ಇದನ್ನು ಅಡ್ಜಸ್ಟ್ ಎಷ್ಟು ಬೇಕಷ್ಟು ಮಾಡ್ಕೋಬೋದು ನೋಡಿ. ಕರೆಕ್ಟಾಗಿ ಆಗುತ್ತೆ, ಚೆನ್ನಾಗೈತೆ.
ಫಸ್ಟ್ ತೋರಿಸು. ಅಮ್ಮ ಮೊಟ್ಟೆ ಬಜ್ಜಿ ಹಾಕ್ತಾ ಇದ್ದಾರೆ.
ನೋಡ್ರಿ ಗೈಸ್, ಅಮ್ಮ ಮೊಟ್ಟೆ ಬಜ್ಜಿ ಮಾಡ್ತವ್ರೆ ನೋಡ್ರಿ. ಇಲ್ಲಿ ಇಟ್ಟು ಇಲ್ಲಿ ಹಾಕ್ಬೇಕು ನೋಡ್ರಿ. ಇಲ್ಲಿ ಇಲ್ಲಿ ಎರಡು ಹಾಕ್ಯವ್ರೆ, ಹಿಂಗೆ ಮಾಡ್ತವ್ರೆ ಇಲ್ಲಿ ನೋಡ್ರಿ. ಅದು ಚಿಡಿಯುತ್ತೆ.
ಮೊಟ್ಟೆ ಬಜ್ಜಿ ಶ್ರದ್ಧಾ ತುಂಬ ಇಷ್ಟಪಡ್ತಾಳೆ. ಅವಳು ತುಂಬ ದಿನದಿಂದ ಕೇಳ್ತಾಯಿದ್ಲು, ಮೊಟ್ಟೆ ಬಜ್ಜಿ ಮಾಡಿಕೊಡು ಮಮ್ಮಿ ಅಂತ. ಹಾಗಾಗಿ ಮಾ ಸಡನ್ ಸಡನ್ಸಿ ಮಾಡೋದಾಯಿತು. ಮಾಡಿ ಕೊಟ್ಟಿದ್ದೆ, ತಿಂತಾಯಿದ್ಲು. ಹೇಳ್ತೀನಿ ಇರು ಟೇಸ್ಟು ಅಂತ ಹೇಳ್ತಾ ಇದ್ದಾಳೆ. ಹಾಗಾಗಿ ಅವರನ್ನ ವೀಡಿಯೋ ಮಾಡ್ತಾಯಿದ್ನು. ಚೆನ್ನಾಗಿ ಬಂದಿತ್ತು ಬಜ್ಜಿ, ಮೊಟ್ಟೆ ಬಜ್ಜಿ.
ಸ್ಕೊಂಡು ಇವತ್ತ ಸ್ಕೂಲಿಗೆ ಬಾಕ್ಸಿಗೆ ಕಾಬೂಲ್ ಕಡಲೆ ಪಲಾವ್. ಕಾಬೂಲ್ ಕಡಲೆ ಪಲಾವ್ ಅಂದರೆ ಮಾಮೂಲಿ ತರಕಾರಿ, ಕ್ಯಾರೆಟ್, ಬೀನ್ಸ್, ಟೊಮೊಟೊ, ಕೊತ್ತಂಬರಿ, ಪುದೀನ, ಮಾಮೂಲಿ ಬೇರೆ ಪಲಾವ್ ಪೌಡ್ರ್ ಹಾಕಿ ಮಿಕ್ಸ್ ಮಾಡ್ಕೊಂಡು ಇವತ್ತಿಂದ ಬ್ರೇಕ್ಫಾಸ್ಟ್ ಪಲಾವ್. ಕಾಬೂಲ್ ಕಡಲೆ ಪಲಾವ್ ರೆಡಿ. ಅವರು ಸ್ಕೂಲಿಗೆ ರೆಡಿ ಆಗಿದ್ದಾರೆ, ಊಟ ಮಾಡ್ತಾಯಿದ್ದಾರೆ. ಶ್ರದ್ಧಾಗೆ ಹಾಕ್ಕೊಡ್ತಾ ಇದ್ದೀನಿ.
ಅದ್ರ ಜೊತೆ ಈ ಚಟ್ನಿ ಚೆನ್ನಾಗೈತೆ.
ಸ್ಕೂಲ್ ಹತ್ರ ಕೆಲಸ ಇತ್ತು, ಹೋಗಿ ಬಂದು ಮುಗಿಸ್ಕೊಂಡು ಬಂದ್ವಿ. ಹಾಗಾಗಿ ಬಸ್ಸಲ್ಲಿ ಬಿಸಿಲು ಅಲ್ಲಿ ಹೋಗಿ ಬರೋಷ್ಟರಲ್ಲಿ ಸುಸ್ತಾಗೋಯಿತು. ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಶೇರು, ಕಮೆಂಟು, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ ಎಲ್ಲರಿಗೂ. ವಿಡಿಯೋ ಹೇಗೆ ಅನಿಸ್ತು ಅಂತಲೂ ಕಮೆಂಟ್ ಮಾಡಿ. Okay, take care, bye bye.